ನಮಸ್ಕಾರ ವೀಕ್ಷಕರೇ, ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀಯುತ ಎಸ್.ಆರ್. ವಿಶ್ವನಾಥ್ ಅವರು ಕಚೇರಿಯಲ್ಲಿ ಪೆರಿಫೆರಲ್ ರಿಂಗ್ ರಸ್ತೆ ಬಗ್ಗೆ ಸಭೆ ನಡೆಸಿ, ಸದರಿ ಸಭೆಯಲ್ಲಿ ಬೆಂಗಳೂರು ರಿಂಗ್ ರಸ್ತೆಯ 2 ಭಾಗ 2ರ ಜಮೀನು ಭೂ ಸ್ವಾಧೀನಪಡಿಸಿಕೊಳ್ಳಲು ನೋಟಿಸ್ ನೀಡಿಸಿದ್ದನ್ನು ತಿಳಿದು ಬಿಡಿಎ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡಿದ್ದಾರೆ. ಬೈಲ್ಕೊನೇನಹಳ್ಳಿ, ಕೆಜಿ ಲಕ್ಕೇನಹಳ್ಳಿ, ಗಂಗೊಂಡನಹಳ್ಳಿ, ಲಕ್ಷ್ಮೀಪುರ, ದೊಂಬರಹಳ್ಳಿ ರಸ್ತೆಯಲ್ಲಿ ಈ ಒಂದು ಪೆರಿಫೆರಲ್ ರಿಂಗ್ ಭಾಗ 2 ಏನಿತ್ತು ಅದನ್ನು ಬರೋದಿಲ್ಲ, ಅದನ್ನು ತಡಿತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಅಧಿಕಾರಿಗಳ ಜೊತೆ, ಬಿಡಿಎ ಅಧಿಕಾರಿಗಳ ಜೊತೆ ಮಾತನಾಡಿದ ಸಂದರ್ಭದಲ್ಲೂ ಕೂಡ ಅವರು ಕೂಡ ಇದಕ್ಕೆ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಇದರ ಅವಶ್ಯಕತೆ ಇಲ್ಲ, ಯಾಕೆಂದರೆ ಇದು 1-1.5 ಕಿಲೋಮೀಟರಲ್ಲೇ ನೈಸ್ ರಸ್ತೆ ಇರೋದ್ರಿಂದ ಈ ಒಂದು ಮಾರ್ಗದ ಅವಶ್ಯಕತೆ ಇಲ್ಲ ಅನ್ನೋದನ್ನು ಅಧಿಕಾರಿಗಳಿಗೆ ಮನದಟ್ಟು ಮಾಡಿದ ನಂತರ ಅವರು ಕೂಡ ಈ ಒಂದು ಪೆರಿಫೆರಲ್ ರಿಂಗ್ ರಸ್ತೆ ಭಾಗ 2ರ ಈ ಒಂದು ಮಾರ್ಗ ಏನಿದೆ ಮಾದಾವರಕ್ಕೆ ರೀಚ್ ಆಗುವಂಥದ್ದು, ಬೈಲ್ಕೊನೇನಹಳ್ಳಿ ಮಾರ್ಗವಾಗಿ ಲಕ್ಷ್ಮೀಪುರ, ದೊಂಬ್ರಹಳ್ಳಿ ಮಾರ್ಗವಾಗಿ ಏನು ಒಂದು ಮಾದಾವರಗೆ ಕನೆಕ್ಟ್ ಆಗ್ತಾ
ಲೂಪ್ ರಸ್ತೆ ಏನಿತ್ತು,
ಈ ಒಂದು ರಸ್ತೆಯನ್ನು ಮಾತ್ರ ಸದ್ಯಕ್ಕೆ ಕೈ ಬಿಡಲಾಗಿದೆ. ಇಲ್ಲಿ ಈ ರಸ್ತೆಯನ್ನು ಮಾಡೋದಿಲ್ಲ ಅಂತೇಳಿ ತಿಳಿಸಿದ್ದಾರೆ. ಆದರೆ ಇದು ಅಧಿಕಾರಿಗಳ ನಡುವೆ ನಡೆದಂಥ ಚರ್ಚೆ ಆಗಿದೆ. ಅವರು ಇದನ್ನು ರೈಟಿಂಗಲ್ಲಿ ಕೂಡ ಕೊಡ್ತೀವಿ, ಆದೇಶವನ್ನು ಕೂಡ ಹೊರಡಿಸ್ತೀವಿ ಅಂತ ಹೇಳಿದ್ದಾರೆ. ಆದರೆ ಪೆರಿಫೆರಲ್ ಮಾರ್ಗ ಒಂದೇನಿದೆ ಮಾಚೋಹಳ್ಳಿಯಿಂದ ಕನೆಕ್ಟ್ ಆಗುವಂಥದ್ದು, ಇದನ್ನು ಯಾವುದೇ ಕಾರಣಕ್ಕೂ ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ತಿಳಿಸಿದ್ದಾರೆ. ಅಂದರೆ ಮಾಚೋಹಳ್ಳಿಯಿಂದ ಮಾದನಾಯಕನಹಳ್ಳಿಯ ಮಾರ್ಗವಾಗಿ ಏನು ಹೋಗುತ್ತೆ ಈ ಒಂದು ರಸ್ತೆಯನ್ನು ಕಂಟಿನ್ಯೂ ಮಾಡ್ತಾರೆ. ಆದರೆ ಈ ಬೈಲ್ಕೊನೆನಹಳ್ಳಿ ಮತ್ತು ಕೆಜಿ ಲಕ್ಕೇನಹಳ್ಳಿ, ಗಂಗೊಂಡನಹಳ್ಳಿ, ಲಕ್ಷ್ಮೀಪುರ, ದೊಂಬರಹಳ್ಳಿ ಮಾರ್ಗದಲ್ಲಿ ಏನು ಒಂದು ರಸ್ತೆಯ ಮಾರ್ಗವನ್ನು ಮಾಡಿದ್ರು ಅದನ್ನು ಕೈ ಬಿಡಲಾಗಿ ಹೇಳಿದ್ದಾರೆ. ಇದರಿಂದ ಲಕ್ಷಾಂತರ ಜನ ಮನೆ ಕಳ್ಕೊಳ್ಳೋ ಭಯದಲ್ಲಿದ್ದವರಿಗೆ ನಿಟ್ಟುಸಿರು ಬಿಡುವಂತಾಗಿದೆ. ಇದು ಕಾರ್ಯರೂಪಕ್ಕೆ ಬರಬೇಕಾಗಿದೆ. ಅಂದರೆ ಇದನ್ನು ಲಿಖಿತ ರೂಪದ ಆದೇಶವನ್ನು ನೀಡೋದು ಬಾಕಿ ಇದೆ. ಈ ಒಂದು ಮಾಹಿತಿ ಉಪಯುಕ್ತ ಆಗಿದೆ ಅಂತ ಭಾವಿಸ್ತೀನಿ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಕಾನೂನಿನ ಮಾಹಿತಿಗಳನ್ನು ನೀವು ತಿಳ್ಕೊಳ್ಳೋದಲ್ಲ, ಮತ್ತೊಬ್ಬರಿಗೂ ಕೂಡ ಇದನ್ನು ಹಂಚಿ. ಧನ್ಯವಾದಗಳು.